ಹ್ಮ್.
ಹಾಳಾಗಿ ಹೋಗು, ಹಾಳು ಬಿದ್ದು ಹೋಗು. ಎಂತ ನೀವೇನಂತ ಹೇಳ್ತಾ ಇದ್ದೀರಿ?
ಏನು?
ಪಟ್ಟಾಭಿಷೇಕ.
ಹೌದು.
ಯಾರಿಗೆ?
ರಾಮನಿಗೆ.
ಯಾರಿಗೆ?
ರಾಮನಿಗೆ.
ರಾಮನಿಗೆ.
ಹ್ಮ್.
ಛೇ!
ಹ್ಮ್.
ನಾನು ಯಾರು?
ಯಾರು?
ಮಂಥರೆ.
ಹಾ.
ಮಂಥರೆ ಅಂದ್ರೆ ಕೈಕೇಯಿಯ ಸಖಿ,
ಹಾ. ಹಾ.
ಸೇವಕಿ.
ಹೌದು.
ಕೈಕೇಯಿ ಅಯೋಧ್ಯೆಗೆ ಮದುವೆ ಮಾಡಿಕೊಂಡು ಬರಬೇಕಾದ್ರೆ
ಹ್ಮ್.
ಅವಳೊಟ್ಟಿಗೆ ಬಂದವಳು.
ಓ.
ಯಾಕೆ ಬಂದೆ?
ಯಾಕೆ?
ಅವಳ ಯೋಗಕ್ಷೇಮವನ್ನು ನೋಡಿಕೊಳ್ಳಿ.
ಹ್ಮ್.
ಅವಳಿಗೆ ಯಾವುದೇ ಆಪತ್ತು ಬರುವ ಸಂದರ್ಭದಲ್ಲೂ ಸಹ ನಾನು ಜಾಗೃತಳಾಗಿ ಅವಳನ್ನು ರಕ್ಷಣೆ ಮಾಡುವೆ.
ಓ.
ಈಗ ನಡೀತಾ ಇರೋದಾದ್ರೂ ಏನು?
ಏನು?
ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ.
ಹ್ಮ್.
ಇದನ್ನು ನಾನು ಖಂಡಿಸಲೇಬೇಕು.
ಓ.
ಇದು ಆಗಲಿಕ್ಕೆ ನಾನು ಬಿಡಬಾರದು.
ಹಾ.
ಖಂಡಿತವಾಗ್ಲೂ ನಾನು ಬಿಡಬಾರದು.
ಹ್ಮ್.
ನನಗೆ ಯಾವ ಹೆದರಿಕೆಯೂ ಇಲ್ಲ.
ಹೌದಪ್ಪ.
ಹೌದು, ನನ್ನನ್ನೇನು ಚಟ್ಟಕ್ಕೆ ಕಳಿಸ್ತಾರೆ ಅಂತ ಹೇಳಿ ನನಗೇನಾದ್ರು ಹೆದರಿಕೆ ಅಂಥದ್ದೇನು ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಪಟ್ಟಾಭಿಷೇಕ ಮಾಡುವವರನ್ನೇ ನಾನು ಚಟ್ಟಕ್ಕೆ ಕಳಿಸಿಬಿಡ್ತೇನೆ.
ಹಾ, ಆ ಯೋಗ್ಯತೆ ಉಂಟು ನಿಮ್ಗೆ.
ಹೌದು, ಬಿಡೋದಿಲ್ಲ ನಾನು.
ಹ್ಮ್. ಬಿಡುವುದಿಲ್ಲ, ಅದನ್ನು ನೋಡ್ರೆ ಗೊತ್ತಾಗ್ತದೆ.
ಹೌದು ಹೌದು, ನಾನು ಬಿಡೋದಿಲ್ಲ.
ಹ್ಮ್. ಬಿಡುವುದಿಲ್ಲ ಅಂತ ಬಂದಿದ್ದೀರಿ ಅಂತ ಗೊತ್ತಾಗ್ತದೆ ಈಗ. ಬಿಡ್ಲೇಬಾರದು ಇದನ್ನ, ಏನಾದ್ರೂ ಮಾಡಿ ತೋರಿಸ್ಬೇಕು ಅಂತ.
ನೀವೇನು ಹೇಳಿದ್ರಿ?
ಹ್ಮ್.
ನಿಮಗೆ ಸುಮ್ಮನೆ ವಯಸ್ಸಾಗಿದೆ ಅಷ್ಟೆ, ಬುದ್ಧಿ ಇಲ್ಲ.
ಹೌದಾ?
ಈಗ ಏನು ಹೇಳಿದ್ರಿ ನೀವು?
ಎಂತ?
ಮರೆಯಲ್ಲಿ ನಿಂತು ಕೇಳಿದವಳು ಮಂಥರೆ.
ಹಾ.
ಹೌದಾ?
ಹೌದು.
ಮರೆಯಲ್ಲಿ ನಿಂತು ಕೇಳಿದವಳು ನಾನ?
ಅಲ್ವಾ?
ಹೇಗೆ?
ಹಾ.
ನಾಲ್ಕು ಗೋಡೆಗಳ ಮಧ್ಯೆ ಯಾರಿಗೂ ಗೊತ್ತಾಗದ ಹಾಗೆ ಮೂರು ಜನ ಕುಳಿತು ಮಾತನಾಡುತ್ತಿದ್ದರು.
ಹಾ. ಹ್ಮ್. ಹಾ.
ಮರೆಯಲ್ಲಿ ಕುಳಿತು.
ಹಾ ಹಾ ಹಾ.
ನಾನು ಹೊರಗೆ ನಿಂತು ಕೇಳುತ್ತಿದ್ದವಳು.
ಹಾ.
ಹಾಗಾದಾಗ ಮರೆಯಲ್ಲಿ ಕುಳಿತು ಮಾತನಾಡುತ್ತಿದ್ದವರ ಬಗ್ಗೆ ಹೇಳಿದ್ರೆ, ಹೊರಗೆ ನಿಂತವಳ ಬಗ್ಗೆ ಮರೆಯಲ್ಲಿ ನಿಂತು ಕೇಳಿದವಳು ಮಂಥರೆ ಎಂದು ಹೇಳ್ತಿರಲ್ಲ, ಅದಕ್ಕೆ ಹೇಳಿದ್ದು ನಿಮಗೆ ವಯಸ್ಸಾಯಿತಷ್ಟೇ, ಬುದ್ಧಿ ಬೆಳೆಯಲಿಲ್ಲ ಅಂತ ಹೇಳಿ.
ಹ್ಮ್. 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 ಇರ್ಬೋದು, ಯಾಕೆಂದ್ರೆ ಒಳಗೆ ಕೂತಿದ್ದು ನಾವು ನೋಡ್ಲಿಲ್ಲಲ್ಲ, ಹೊರಗಡೆ ಇದ್ದು ಮರೆಯಲ್ಲಿ ನಿಂತದ್ದು ನೀವು ಒಬ್ಬರೇ ಅಲ್ಲ, ಹಾಗಾಗಿ ನಾವು ಹಾಗೆ ಹೇಳಿದ್ದು. ಆದರೆ ಹಾ ಹಾ
ಬಹಿರಂಗವಾಗಿತ್ತು, ಎಲ್ಲರೂ ನೋಡುವಂಥ ಬೆಳಕಿನ ಹಾಗೆ ನಾನು ಕೇಳ್ತಿದ್ದೆ.
ಹಾ.
ಅವರು ಒಳಗೆ ಕತ್ತಲಲ್ಲಿ ಕುಳಿತು ನಾಲ್ಕು ಗೋಡೆ ಮಧ್ಯೆ ಅಂತ ಹೇಳಿದ್ರೆ ಅಂತರಂಗದಲ್ಲಿ ಚರ್ಚೆ.
ಹಾ ಹಾ.
ಅದು ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ.
ಹಾ.
ಹೌದಾ?
ಹೌದು.
ಇದನ್ನು ನಾನು ಬಿಡುವುದಿಲ್ಲ.
ಹ್ಮ್.
ಇದನ್ನು ಹೇಗಾದರೂ ಮಾಡಿ ತಪ್ಪಿಸಿಯೇ ತಪ್ಪಿಸ್ತೇನೆ.
ಹ್ಮ್.
ಬಿಡೋದಿಲ್ಲ ನಾನು.
ಹ್ಮ್.
ಏನು ಮಾಡೋದು?
ಏನ್ ಮಾಡ್ತೀರಿ? ಹ್ಮ್.
ನನ್ನ ಅಮ್ಮನಿಗೆ ಹೋಗಿ ಹೇಳ್ತೇನೆ.
ಹ್ಮ್.
ಅಮ್ಮ ಅಂದರೆ ಯಾರಂತ ತಿಳಿದ್ರಿ?
ಯಾರು?
ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ.
ಅದು ನಮ್ಗೆ ಸ್ವಲ್ಪ ಅನುಮಾನ ಆಯ್ತು, ನಿಮ್ಮ ಅಮ್ಮ ಇನ್ನೂ ಇದ್ದಾರಾ?
ನಿಮಗೆ ಆ ಅನುಮಾನ ಬೇಡ.
ಹೌದು.
ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ, ನನಗೆ ಅನ್ನ ಕೊಟ್ಟ ಅಮ್ಮ.
ಹಾ. ಹಾ.
ಕೈಕೇಯಿ ಮಹಾರಾಣಿ, ದಶರಥ ಮಹಾರಾಜನ ಪ್ರಿಯ ಪತ್ನಿ.
ಹ್ಮ್. ಹಾ. ಹಾ.
ಅವಳಲ್ಲಿ ಹೋಗಿ ಹೇಳ್ತೇನೆ.
ಹೇಳಿದ್ರಿ.
ಹೌದು, ಅಮ್ಮನ ಮಧ್ಯೆ ನಡೆಯುವ ಈ ವಿಚಾರವನ್ನು ಕೇಳಿದವರಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ. ಓ. ಹಾ.
ಹಾಗೆ ಮಾಡ್ತೇನೆ.
ಹಾ.
ಆ.
ಹೋಗ್ತೀರಾ?
ಕೈ.